Welcome back to my channel. ಸ್ನೇಹಿತರೆ, ತುಂಬ ಜನಕ್ಕೆ ನಮ್ಮ ಮನೆಯಲ್ಲಿ ಒಂದು ಬೆಳವಣಿಗೆ ಆಗ್ತಾಯಿಲ್ಲ, ಏಳಿಗೆ ಆಗ್ತಾಯಿಲ್ಲ, ನಾವು ಸಮೃದ್ಧಿನೇ ನಮ್ಮ ಮನೆಯಲ್ಲಿ ಆಗ್ತಾಯಿಲ್ಲ, ಏನೇ ಕೆಲಸ ಮಾಡಿದ್ರೂ ನಮಗೆ ಅದರಲ್ಲಿ ವಿಘ್ನಗಳು ಆಗ್ತಾಯಿದೆ ಅನ್ನೋರು ತಪ್ಪದೆ ಹುಣ್ಣಿಮೆ ದಿನ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಸರಳವಾಗಿ ನಾವು ಯಾವುದು ಖರ್ಚಿಲ್ಲದೆ, ಯಾವಾಗಲೂ ನಾವು ಎಲ್ಲ ದಿನಗಳು ಒಂದೇ ಥರ ಇರುತ್ತೆ ಅಂದ್ಕೊಳ್ತೀವಿ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಅಷ್ಟು ಶಕ್ತಿದಾಯಕವಾದ ದಿನಗಳು ಇಲ್ಲ, ಅದೇ ಥರ ಅಷ್ಟು ಕೆಟ್ಟ ಗಳಿಗೆಗಳು ಕೂಡ ಯಾವುದೂ ಇರೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಎಷ್ಟು ಒಳ್ಳೆಯದಿರುತ್ತೋ ಅಷ್ಟೇ ಕೆಟ್ಟದ್ದಿರುತ್ತೆ. ತಪ್ಪದೆ ಈ ವಸ್ತುಗಳನ್ನು ಆ ದಿನ ಪರ್ಟಿಕ್ಯುಲರ್ ಡೇಸು ಅಂತ ಇರುತ್ತೆ. ಈ ಹುಣ್ಣಿಮೆ ದಿನಗಳಲ್ಲಿ ನೀವು ಅಮಾವಾಸ್ಯೆ ದಿನಗಳಲ್ಲಿ ಯಾರಿಗೂ ಅಷ್ಟೇ ಈ ವಸ್ತುಗಳನ್ನ ಕೊಡೋದಕ್ಕೆ ಹೋಗಬೇಡಿ. ಈ ವಸ್ತುಗಳನ್ನ ಕೊಡೋದ್ರಿಂದ ನಮ್ಮ ಏಳಿಗೆ ಅನ್ನೋದು ಕುಂಠಿತ ಆಗುತ್ತೆ, ಅಭಿವೃದ್ಧಿ ಆಗೋದಿಲ್ಲ, ಸಾಲಗಳಿಗೆ ನಮಗೆ ದಾರಿ ಮಾಡಿಕೊಡುತ್ತೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ, ಕಿರಿಕಿರಿ ಜಾಸ್ತಿ ಆಗುತ್ತೆ. ಆ ಮನೆಯಲ್ಲಿ ಎಲ್ಲನೂ ಒಂದೊಂದೊಂದೊಂದೇ ಕಳ್ಕೊಳ್ತಾ ಬರಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೆ ಈ ಸೂಕ್ಷ್ಮಗಳು ನಮಗೆ ಆ ಒಂದು ದಿನಗಳಲ್ಲಿ ನಾವು ಅರ್ಥ ಮಾಡಿಕೊಂಡು ಮಾಡೋದ್ರಿಂದ ಬಹು ಬೇಗ ನಮ್ಮ ಏಳಿಗೆ ಅನ್ನೋದು ಇರುತ್ತೆ, ಆರ್ಥಿಕ ಸಮಸ್ಯೆಗಳು ತೊಲಗೋಗಿ ಒಂದೊಂದೊಂದೊಂದೇ ನಮಗೆ ಒಣಗೂಡ್ತಾ ಬರುತ್ತೆ ಸ್ನೇಹಿತರೆ. ಇದು ನಾನು ಯಾವುದೇ ಕಾರಣಕ್ಕೂ ಭಯ ಪಡಿಸ್ಬೇಕು ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಸುಮಾರು ಜನಕ್ಕೆ ಆ ದಿನಗಳಲ್ಲಿ ಏನು ಕೊಡ್ತೀವಿ ಏನು ತಗೊಳ್ತೀವಿ ಅನ್ನೋದು ಕೂಡ ಗೊತ್ತಿರಲ್ಲ. ಯಾಕಂದರೆ ಆ ದಿನಗಳನ್ನ ನಾವು ಮರ್ತು ಬಿಟ್ಟಿರ್ತೀವಿ, ಅಥವಾ ಅವರು ನಮಗೆ ತುಂಬ ಬೇಕಾಗಿರೋರು ಆಗಿರ್ತಾರೆ, ಯಾವತ್ತೂ ಕೇಳಿರಲ್ಲ, ಆ ಥರ ಕೇಳಿಬಿಟ್ಟಿದ್ದಾರೆ, ಯಾವ ಥರ ನಾವು ಇಲ್ಲ ಅನ್ನೋದು ಅಂತ ಕೂಡ ನಮಗೊಂದು ಸ್ವಲ್ಪ ಸಂಕೋಚ ಕೂಡ ಆಗಬಹುದು. ಅದಕ್ಕೆ ತಪ್ಪದೆ ನೋಡಿ, ನಿಮ್ಮ ಮನೆಯಿಂದ ಈ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಳಿಯ ವಸ್ತುಗಳು ಅಂದರೆ ಹಾಲು, ಮೊಸರು ಈ ರೀತಿ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಬಹಳ ಮುಖ್ಯವಾಗಿ ಹಳದಿ ಅಂದರೆ ನೀವು ಅರಿಶಿಣನ ಕೊಡೋದಕ್ಕೆ ಹೋಗಬೇಡಿ. ನೀವು ಅಂದ್ಕೊಳ್ಬಹುದು, ಆ ದಿನ ಪೂಜೆ ಮಾಡಿರ್ತೀವಿ, ಮುತ್ತೈದೆಯರನ್ನ ಕರೆದು ನಾವು ಅರಿಶಿನ ಕುಂಕುಮ ಕೊಡ್ಬೋದಲ್ವ, ತುಂಬ ಒಳ್ಳೆಯದಲ್ವ ಅಂತ. ನಾವು ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಡೋದೇ ಬೇರೆ ಥರ ಇರುತ್ತೆ. ಆದರೆ ಪರ್ಟಿಕ್ಯುಲರಾಗಿ ಅರಿಶಿಣನ ಕೇಳೋದಕ್ಕೆ ಬರ್ತಾರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಖಾಲಿಯಾಗಿಬಿಟ್ಟಿದೆ ಕೊಡಿ ಅಂತಂದ್ಬಿಟ್ಟು. ದಯವಿಟ್ಟು ಆ ದಿನ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ತುಂಬ ವಿಶೇಷವಾಗಿ ಒಡವೆಗಳು ಸ್ನೇಹಿತರೆ, ನಾವೆಲ್ಲೋ ಫಂಕ್ಷನ್ ಇದೆ, ಆ ದಿನ ಹೋಗಬೇಕು, ಅಥವಾ ನಮ್ಮ ಮನೆಗೆ ಯಾರೋ ಬರ್ತಾ ಇದ್ದಾರೆ, ಇಲ್ಲಾಂದರೆ ಏನೋ ನೀವು ಅವರ ಬಾಂಧವ್ಯ ಯಾವ ಥರ ಇರುತ್ತೋ ಅದ್ರ ಮೇಲೆ ಒಡವೆಗಳನ್ನ ಕೇಳ್ತಾರೆ ಅಂದ್ಕೊಳ್ಳಿ. ನೀವು ಹಾಕಿರುವ ಒಡವೆಗಳು ದಯವಿಟ್ಟು ನಿಮ್ಮ ಮನೆಯಿಂದ ಆ ದಿನ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಆ ರೀತಿ ಕೊಟ್ಟಿದ್ದೇ ಆದರೆ ಅಷ್ಟೇ, ಇನ್ನು ಕಷ್ಟಗಳು ಜಾಸ್ತಿ ಆಗುತ್ತೆ. ಇನ್ನು ಅಕ್ಕಿಯನ್ನು ದಾನ ಮಾಡಬಹುದು, ಗೋಧಿಯನ್ನು ದಾನ ಮಾಡಬಹುದು. ದುಡ್ಡನ್ನು ಯಾವುದೇ ಕಾರಣಕ್ಕೂ ದಾನದ ಮುಖಾಂತರ ಕೊಡಿ ಸ್ನೇಹಿತರೆ, ಯಾರಿಗಾದರೂ. ಯಾಕಂದರೆ ಎಷ್ಟೋ ನಿರ್ಗತಿಕರು ಇರ್ತಾರೆ, ಅವ್ರಿಗೆ ಊಟದ ಅವಶ್ಯಕತೆ ಮತ್ತೊಂದು ಆ ರೀತಿ ಅವಶ್ಯಕತೆಗಳು ಇರೋರಿಗೆ ದಾನ ಅನ್ನುವಾಗ ನೀವು ಹಣವನ್ನು ಕೊಡಬಹುದು, ನಿಮಗೆ ಇನ್ನಷ್ಟು ಕೂಡಿ ಬರುತ್ತೆ. ಆದರೆ ಸಾಲ ಅಂತ ಕೊಡೋದಕ್ಕೆ ಹೋಗಬೇಡಿ ಆ ದಿನಗಳಲ್ಲಿ. ನಿಮ್ಮ ಕೊಲೀಗ್ಸು, ಫ್ರೆಂಡ್ಸು ಅಥವಾ ನಿಮ್ಮ ಬಾಂಧವ್ಯದವರು, ಫ್ರೆಂಡ್ ಯಾರೇ ಆಗಿರಬಹುದು, ನಿಮ್ಮ ಬಂಧುಗಳು ಮತ್ತೊಂದು ಯಾರೇ ಆಗಿರಬಹುದು, ಆ ದಿನ ನಿಮಗೆ ಸಾಲ ಕೊಡಿ ಕೊಡ್ತೀವಿ ಅಂತ ಹೇಳಿದ್ರೆ ಆ ದಿನ ಕೊಡೋದಕ್ಕೆ ಹೋಗಬೇಡಿ. ಏನೋ ಒಂದು ಹೇಳಿ ಸುಮ್ಮನೆ ಇದ್ಬಿಡಿ. ಆ ದಿನ ಗೋಧಿ ದಾನ ಮಾಡಿ ಸ್ನೇಹಿತರೆ. ಎಷ್ಟು ಕಷ್ಟಗಳಿದ್ರೂ ನಿಮಗೆ ಬೇಗ ಅಂದರೆ ಬೇಗ ನೀವು ಅದರಿಂದ ಹೊರಗೆ ಬಂದುಬಿಡ್ತೀರ, ವಿಮುಕ್ತಿ ಹೊಂದುತ್ತೀರ. ನಿರ್ಗತಿಕರಿಗೆ ನೀವು ಏನು ಬೇಕಾದರೂ ದಾನ ಮಾಡಬಹುದು ಆ ದಿನಗಳಲ್ಲಿ. ಆದರೆ ಸಾಲ ಅಂತ ಮಾತ್ರ ಯಾರಿಗೂ ಆ ದಿನಗಳಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಯಾವ್ದು ಕೊಡಬೇಕು ಯಾವ್ದು ಕೊಡಬಾರ್ದು ಅನ್ನೋದ್ರ ಬಗ್ಗೆ ನಾನು ತಿಳಿಸಿದ್ದೀನಿ. ಈ ಥರ ಗಮನ ವಹಿಸ್ಕೊಂಡು ನೀವು ಕೂಡ ಈ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.